Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಒಂದಾದ ಜೋಡಿ. ಅಯ್ಯಯ್ಯೋ, ಎಷ್ಟೊಂದು ಲೇಟ್ ಆಗೋಗಿದೆ, ಇವಾಗ ಏನು ಮಾಡೋದು? ಕೆಲಸಕ್ಕೆ ಸೇರಿದಾಗಿನಿಂದಲೂ ಯಾವತ್ತೂ ಹೀಗೆ ಆಗಿರಲಿಲ್ಲ. ಛೇ, ಎಲ್ಲ ನಂದೇ ತಪ್ಪು. ಮಾಡಿದ ತಪ್ಪಿಗೆ ಸರಿಯಾಗಿ ಅನುಭವಿಸುತ್ತಿದ್ದೀನಿ. ನಾನು ನೆಟ್ಟಿಗೆ ಇದ್ದಿದ್ದರೆ ಎಷ್ಟೊಂದೆಲ್ಲ ರಗಳೆ ಇರ್ತಾನೆ ಇರಲಿಲ್ಲ ಎಂದು ತನ್ನನ್ನು ತಾನು ಬೈದುಕೊಳ್ಳುತ್ತಾ ಆಫೀಸಿಗೆ ಬರುತ್ತಾಳೆ ಸಾಹಿತಿ. ಅವಳನ್ನು ನೋಡಿದ ತಕ್ಷಣ ಅವಳ ಸಹ ಉದ್ಯೋಗಿ ವೇದ, ಯಾಕೆ ಸಾಹಿತಿ ಯಾವತ್ತೂ ಇಲ್ಲದೆ ಇರೋದು ಇವತ್ತು ಲೇಟಾಗಿ ಬರ್ತಿದ್ಯಾ, ಏನ್ ಸಮಾಚಾರ ಎಂದು ಕೇಳುತ್ತಾಳೆ. ಆಗ ಅವಳು, ಅದು ಮತ್ತೆ ಅದೇ ರಗಳೆ, ನಿಂಗೆ ಸಂಜೆ ಹೇಳ್ತೀನಿ ಅಂತ ಕೈಗೆ ಫೈಲ್ ಎತ್ತಿಕೊಂಡು ಕೂರುತ್ತಾಳೆ. ಅದಕ್ಕೆ ವೇದ, ಮತ್ತೆ ಅವನೇನಾದರೂ ಎಂದು ಕೇಳಿದಾಗ ಸಾಹಿತಿ ತಕ್ಷಣ, ಹೇಳಿದ್ನಲ್ಲ ವೇದ, ನಿಂಗೆ ಸಂಜೆ ಎಲ್ಲ ಹೇಳ್ತೀನಿ ಅಂತ, ಮತ್ತೆ ಅದನ್ನ ಕೆದಕಿ ನನ್ನ ಮನಸ್ಸು ಹಾಳು ಮಾಡಬೇಡ ಎಂದಾಗ ವೇದ ಸುಮ್ಮನಾಗುತ್ತಾಳೆ. ಹೀಗೆ ಕೆಲಸದಲ್ಲಿ ಸಮಯ ಕಳೆಯುತ್ತದೆ. ಅಷ್ಟರಲ್ಲಿ ಮೇಡಮ್, MD ನಿಮ್ಮನ್ನ ಕರೆಯುತ್ತಿದ್ದಾರೆ ಎಂದು ಅಟೆಂಡರ್ ರಾಮಪ್ಪ ಬಂದು ಹೇಳಿದಾಗ ಅಲ್ಲೇ ಫೈಲ್ ನೋಡಿಕೊಂಡು ಕೂತಿದ್ದ ಸಾಹಿತಿಗೆ ಸ್ವಲ್ಪ ಗಾಬರಿಯಾಗಿ ನೋಡುತ್ತಿದ್ದ ಫೈಲನ್ನು ಅಲ್ಲೇ ಟೇಬಲ್ ಮೇಲೆ ಇರಿಸಿ ಮೇಲೇಳುತ್ತಾಳೆ. ಇಂಟರ್ವ್ಯೂ ದಿನ ಬಿಟ್ಟರೆ MDಯ ಅಸಿಸ್ಟೆಂಟ್ ಕೆಲಸಕ್ಕೆ ಸೇರಿ ಒಂದು ತಿಂಗಳಾದರೂ ಅವಳಿಗೆ MDಯನ್ನು ನೋಡುವ ಸಂದರ್ಭ ಬಂದಿರಲಿಲ್ಲ. ಅವಳು ಕೆಲಸಕ್ಕೆ ಸೇರಿ 2 ದಿನಕ್ಕೆ ಬಿಸ್ನೆಸ್ ಟ್ರಿಪ್ ಎಂದು ಹೊರಟ MD ಬಂದಿದ್ದು 2 ದಿನದ ಮುಂಚೆಯೇ ಅಷ್ಟೇ. ಆದ್ದರಿಂದ ಅವಳಿಗೆ MDಯ ಬಗ್ಗೆ ಅಷ್ಟಾಗಿ ತಿಳಿದಿರಲೂ ಇಲ್ಲ. ಅವಳ ಸಹ ಉದ್ಯೋಗಿಯರು ಹೇಳಿದ್ದು ಕೇಳಿ ಅವನು ಸ್ವಲ್ಪ ಒರಟು ಮುಂಗೋಪಿ ಎಂದು ತಿಳಿದುಕೊಂಡಿದ್ದಳು. ಹೀಗೆ 2 ದಿನದ ಮುಂಚೆ ಬಂದಿದ್ದ ಅವನು ಏನಾದರೂ ಕೆಲಸ ಆಗಬೇಕಿದ್ರೆ ಅಟೆಂಡರ್ ಮೂಲಕ ಹೇಳಿ ಕಳುಹಿಸುತ್ತಿದ್ದ. ಅದನ್ನು ಸಾಹಿತಿ ಮಾಡಿ ಮುಗಿಸಿ ಮತ್ತೆ ಅಟೆಂಡರ್ ಕೈಗೆ ಫೈಲ್ಗಳನ್ನು ಕೊಟ್ಟು ಕಳುಹಿಸುತ್ತಿದ್ಲು. ಸಾಹಿತಿ ತನ್ನ ಮನಸ್ಸಿನಲ್ಲಿ, ಈಗ 2 ದಿನದಿಂದ ಎಲ್ಲ ಕೆಲಸ ಆ ಅಟೆಂಡರ್ಗೆ ಹೇಳಿ ಕಳುಹಿಸುತ್ತಿದ್ರಲ್ವಾ, ಆದರೆ ಇವತ್ತು ತನ್ನ ಕ್ಯಾಬಿನ್ಗೆ ಕರೀತಾ ಇದ್ದಾರಂದ್ರೆ ಬೆಳಗ್ಗೆ ನಾನು ಟೈಪ್ ಮಾಡಿಕೊಟ್ಟ ಲೆಟರಲ್ಲಿ ಏನಾದರೂ ತಪ್ಪಿತ್ತಾ, ನನ್ನನ್ನು ಬೈಬಹುದಾ ಎಂದೆಲ್ಲ ಯೋಚಿಸುತ್ತಾ ಅಂಜಿಕೆಯಿಂದಲೇ ತನ್ನ MD Sanjay ಕ್ಯಾಬಿನ್ಗೆ ಬಂದು ಬಾಗಿಲು ಬಡಿದು, may I come in sir ಎಂದು ಒಳಗೆ ಹೋದಳು. ಅಲ್ಲಿ ಸಂಜಯ್ ಯಾವುದೋ ಒಂದು ಫೋನ್ ಕರೆಯಲ್ಲಿ ಇರುತ್ತಾನೆ. ಸಾಹಿತಿ ಅಲ್ಲೇ ಕಾಯುತ್ತಾ ನಿಲ್ಲುತ್ತಾಳೆ. ಫೋನಲ್ಲಿ ಮಾತಾಡಿ ನಂತರ ಸಂಜಯ್ ತಾನು ಸಾಹಿತಿಯನ್ನು ಕರೆದ ವಿಚಾರವನ್ನೇ ಮರೆತು ಅವಳನ್ನು ನೋಡಿ, yes, what is the matter ಎಂದು ಕೇಳುತ್ತಾನೆ. ಅದನ್ನು ನೋಡಿ ಸಾಹಿತಿ ವಿಚಿತ್ರವಾಗಿ ಅವನನ್ನೇ ನೋಡುತ್ತಾ ಮನಸ್ಸಿನಲ್ಲಿ, ಅಯ್ಯೋ ದೇವ್ರೆ, ಇದೇನಿದು ಈ ಮನುಷ್ಯ, ತಾನೇ ನನ್ನನ್ನು ಬರಲು ಹೇಳಿ ಇವಾಗ ಏನು ಅಂತ ಕೇಳ್ತಿದ್ದಾನೆ. ಇವನು ವಿಚಿತ್ರ ಅಂತ ಬೇರೆ ಅವರು ಹೇಳಿದ್ದು ನಿಜಾನೇ ಎಂದು ಯೋಚಿಸುತ್ತಾ ನಿಂತಿರುತ್ತಾಳೆ. ಮತ್ತೆ ಸಂಜಯ್, ನಿಮಗೆ ಕೇಳಿದ್ದು ಏನ್ ವಿಚಾರ, ಏನ್ ಬೇಕು ಎಂದು ಕೇಳಿದಾಗ ಸಾಹಿತಿ ಗಾಬರಿಯಾಗಿ, ಸರ್ ಅದು ಎಂದು ತೊದಲುತ್ತಾ ಹೇಳುವಷ್ಟರಲ್ಲಿ ಸಂಜಯ್ ಕೋಪದಿಂದ, ಅದು ಅದು ಏನ್ರಿ, ಹೋ ರಜೆ ಬೇಕಿತ್ತಾ? ನಮ್ಮ ಸ್ಟಾಫ್ದು ಬರೀ ಇದೇ ಆಯ್ತು, ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ರಜೆ ಬೇಕು ಅಂತ ಕೇಳ್ಕೊಂಡು ಬಂದ್ಬಿಡ್ತಾರೆ. ಯಾರಿಗೂ ಕೆಲಸದ ಮೇಲೆ ಆಸಕ್ತಿನೇ ಇಲ್ಲ, ಆದರೆ ಸಂಬಳ ಮಾತ್ರ ಟೈಮ್ಗೆ ಸರಿಯಾಗಿ ಬಂದ್ಬಿಡ್ಬೇಕು ಅಲ್ವಾ? ರಜೆ ಕೊಡೋಕೆ ಆಗೋದಿಲ್ಲ, you may go now ಎಂದನು. ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ತಡೆದುಕೊಂಡು ಸಾಹಿತಿ ಕ್ಯಾಬಿನ್ನಿಂದ ಆಚೆ ಬಂದಳು. ತನ್ನ ಟೇಬಲ್ಗೆ ಬಂದು ತಲೆ ಹೊರಗಿಸಿ ಹಾಗೆ ಅಳುತ್ತಾ ಕುಳಿತಿದ್ದಳು. ಇದನ್ನು ಗಮನಿಸಿದ ವೇದ, ಸಾಹಿತಿ ಏನಾಯಿತೆ, ಯಾಕೆ ಅಳ್ತಿದೀಯಾ? ನೀನು ಹೀಗೆ ಅಳುತ್ತಿದ್ದರೆ ಎಲ್ಲರೂ ಬರ್ತಾರೆ ಅಷ್ಟೇ, ಏನಾಯಿತು ಹೇಳು ಎಂದು ಅವಳನ್ನು ಸಮಾಧಾನಪಡಿಸುತ್ತಾಳೆ. ಆಗ ಸಾಹಿತಿ ಸವರಿಸಿಕೊಂಡು ವೇದ ಕಡೆ ನೋಡುತ್ತಾ, ದೊಡ್ಡ ಮನುಷ್ಯರು ಅವಮಾನ ಮಾಡಬೇಕೆಂದೇ ಕೆಲವೊಂದು ಸರಿ ಕರೆಸಿಕೊಳ್ಳುತ್ತಾರೇನೋ ಎಂದು ಕೊಂಕು ಮಾತಾಡುತ್ತಾಳೆ. ವೇದಾಗೆ ಅವಳು ಏನು ಹೇಳುತ್ತಿದ್ದಾಳೆಂದು ಅರ್ಥವಾಗದೆ, ಯಾರ ಬಗ್ಗೆ ಮಾತಾಡ್ತಿದ್ದೆ ಸಾಹಿತಿ ಎಂದು ಕೇಳಿದಾಗ ಅವಳು, ಇನ್ಯಾರೋ ಇದ್ದಾರಲ್ಲ ಆ ದೊಡ್ಡ ಮನುಷ್ಯ, ನಮ್ಮ MD Sanjay. ಅಲ್ಲ, ಅಟೆಂಡರ್ ಕೈಲಿ ನನ್ನ ಬರೋಕೆ ಹೇಳಿ ಕಳುಹಿಸಿ ಅಲ್ಲಿಗೆ ಹೋದ್ರೆ ನಾನು ಏನಕ್ಕೆ ಬಂದಿದ್ದೀನಿ ಅಂತ ಕೇಳ್ತಾರಲ್ಲ, ಅಷ್ಟು ಸಾಲದು ಅಂತ ನನ್ನ ಮಾತಾಡೋಕ್ಕೂ ಬಿಡದೆ ಬಾಯಿಗೆ ಬಂದ ಹಾಗೆ ಏನೇನೋ ಅಂದು ಕಳುಹಿಸಿದ್ರು. ನಾನು ಮಾಡಿದ ಕೆಲಸದಲ್ಲಿ ಏನಾದರೂ ತಪ್ಪಿದ್ದರೆ ಬೈಯಲಿ, ಪರವಾಗಿಲ್ಲ, ಆದರೆ ಕಾರಣವಿಲ್ಲದೆ ಸುಮ್ಮನೆ ಬೈದು ಬಿಟ್ಟರು ಎಂದು ಮುಖ ಪೆಚ್ಚು ಮಾಡಿಕೊಂಡು ವೇದ ಕಡೆ ನೋಡುತ್ತಾಳೆ. ಅದನ್ನು ಕೇಳಿದೊಡನೆ ವೇದ ಜೋರಾಗಿ ನಗುತ್ತಾ, ಅಯ್ಯೋ ಇಷ್ಟೇನಾ, ಅದಕ್ಕೆ ಹೀಗಳೋದು, ನೀನ್ ತುಂಬ ಸೂಕ್ಷ್ಮ ಸಾಹಿತಿ ಎಂದಳು. ಅದಕ್ಕೆ ಅವಳು, ಸೂಕ್ಷ್ಮ ಅಲ್ಲ, ಉದ್ದೇಶಪೂರ್ವಕವಾಗಿ ಯಾರೇ ಅವಮಾನ ಮಾಡಿದರೂ ಬೇಸರವಾಗುತ್ತೆ, ನನಗೆ ಈ ಕೆಲಸನೇ ಬೇಡ, ಹೊರಟೋಗ್ತೀನಿ ಎಂದಳು. ಆಗ ವೇದ, ಎಲ್ಲಿಗೋಗ್ತೀಯಾ, ಹೋಗಿ ಏನ್ ಮಾಡ್ತೀಯಾ, ಬೇರೆ ಕೆಲಸ ಸೇರ್ಕೋತೀಯಾ, ಅಲ್ಲೂ ಇದೇ ರೀತಿ ಆದ್ರೆ ಮತ್ತೆ ಬೇರೆ ಕೆಲಸ ಹುಡುಕೋತೀಯಾ ಎಂದು ಕೇಳಿದಾಗ ಸಾಹಿತಿ ಮೌನವಾಗುತ್ತಾಳೆ. ವೇದ ಮುಂದುವರಿಸುತ್ತಾಳೆ, ನೋಡು ಸಾಹಿತಿ, ಈ ಜಗತ್ತಲ್ಲಿ ಎಲ್ಲ ಹೀಗೆ, ನಾವಿಲ್ಲಿ ಒಬ್ಬರ ಕೆಳಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಮರಿಬೇಡ. ಅವರಿಗೆ ನಮ್ಮ ಸಮಯ ಕೊಡ್ತೀವಿ, ಅದಕ್ಕೆ ಅವರು ನಮಗೆ ಸಂಬಳ ಕೊಡ್ತಾರೆ. ಇಲ್ಲಿ ಅಂತ ಅಲ್ಲ, ಎಲ್ಲಿ ಹೋದರೂ ಇದೇ ರೀತಿ ಇರೋದು. ಅದಕ್ಕೆ ನಮಗೆ ಸಂದರ್ಭನ ಸಂಭಾಳಿಸೋಕೆ ಬರಬೇಕು. ಇಂಥ ಚಿಕ್ಕ ಸಂಗತಿಗೆಲ್ಲ ಕೆಲಸ ಬಿಡ್ತೀನಿ ಅಂದರೆ ಕಮಾನ್ ಚಿಯರ್ ಅಪ್ ಎನ್ನುತ್ತಾಳೆ. ಅವಳ ಮಾತು ಕೇಳಿ ಸ್ವಲ್ಪ ಸಮಾಧಾನ ಆಗುತ್ತದೆ ಸಾಹಿತಿಗೆ. ಸರಿ ಎಂದು ಬೆಳಗ್ಗೆ ಬಾಕಿ ಇದ್ದ ಫೈಲನ್ನು ತೆಗೆದುಕೊಳ್ಳುತ್ತಾಳೆ. ಅಷ್ಟರಲ್ಲಿ ಅಟೆಂಡರ್ ರಾಮಪ್ಪ ಮತ್ತೆ ಬಂದು, ಮೇಡಮ್ ನಿಮ್ಮನ್ನ ಬಾಸ್ ಕರೀತಿದ್ದಾರೆ ಆಗ್ಲೇ ಬಂದು ಹೇಳಿದ್ನಲ್ಲ, ನೀವು ಹೋಗ್ಲಿಲ್ವಾ? ಬೇಗ ಹೋಗಿ ಮೇಡಮ್ ಎಂದು ಹೇಳಿ ಹೋಗುತ್ತಾನೆ. ಅದನ್ನು ಕೇಳಿ ಸಾಹಿತಿ ಗಾಬರಿಯಿಂದ ವೇದ ಕಡೆ ನೋಡುತ್ತಾಳೆ. ವೇದ, ಹೋಗಿ ಬಾ ಸಾಹಿತಿ, ಏನೂ ಆಗುವುದಿಲ್ಲ, ಇನ್ನೇನು ಆಫೀಸ್ ಟೈಮ್ ಆಯಿತು, ಜಾಸ್ತಿ ಹೊತ್ತೇನೂ ಆಗುವುದಿಲ್ಲ ಅನ್ಸುತ್ತೆ, ನೀನು ಬರೋವರೆಗೂ ನಾನು ಕಾಯುತ್ತೀನಿ ಎಂದಳು. ಸಾಹಿತಿ ಎದ್ದು ಮತ್ತಿನ್ನೇನು ಬೈದು ಕಳುಹಿಸುತ್ತಾರೋ ಎಂದು ಭಯದಿಂದಲೇ ಸಂಜಯ್ನ ಕ್ಯಾಬಿನ್ ಕಡೆ ನಡೆದಳು. May I come in sir ಎಂದು ಸಾಹಿತಿ ಸಂಜಯ್ನ ಕ್ಯಾಬಿನ್ ಒಳಗೆ ಹೋದಳು. ಅವಳನ್ನು ನೋಡಿದೊಡನೆ ಸಂಜಯ್ ನೀವು ಎಂದು ಹೇಳಲು ಹೋಗುತ್ತಿದ್ದ. ಅಷ್ಟರಲ್ಲಿ ಸಾಹಿತಿ ಅವನಿಗೆ ಮುಂದೆ ಮಾತನಾಡಲು ಬಿಡದೆ, ಏನೋ ಅರ್ಜೆಂಟ್ ಕೆಲಸವಿದೆ ಎಂದು ನೀವು ಹೇಳಿ ಕಳುಹಿಸಿದ್ರಂತಲ್ಲ ಅಟೆಂಡರ್ ಹತ್ತಿರ ಎಂದು ಕೇಳಿದಾಗ ಸಂಜಯ್, ಎಸ್, ಆಗಲೇ ಹೇಳಿ ಕಳುಹಿಸಿದ್ದೆ, ಮೊದಲು ಕುಳಿತುಕೊಳ್ಳಿ, ಪ್ಲೀಸ್ ಟೇಕ್ your seat ಎಂದ. ಸಾಹಿತಿ ಅವನನ್ನೇ ವಾರೆ ನೋಟದಿಂದ ದಿಟ್ಟಿಸಿ ನೋಡುತ್ತಾ ಕುಳಿತಳು. ಮನಸ್ಸಿನಲ್ಲಿ ಮೊದಲ ಬಾರಿಗೆ ಯಾರನ್ನೇ ಆಗಲಿ ಆಕರ್ಷಿಸುವಂತಹ ರೂಪವೇನೂ ಅಲ್ಲ, ಮುಖ ನೋಡಿದರೆ ಒರಟ ಅಂತ ಅನ್ನಿಸುತ್ತೆ. ವಯಸ್ಸು 32-33 ದಾಟಿರಬಹುದು. ಅಯ್ಯೋ, ಇದೆಲ್ಲ ಕಟ್ಕೊಂಡು ನನಗೇನಾಗಬೇಕು ಎಂದು ಅಂದುಕೊಂಡಳು. ಸಂಜಯ್ ಮಾತು ಮುಂದುವರಿಸಿದ. I am sorry ಎಂದ. ಅದನ್ನು ಕೇಳಿ ಸಾಹಿತಿಗೆ ಈಗ ಅರ್ಧ ಗಂಟೆ ಮುಂಚೆ ತಾನು ವರ್ತಿಸಿದ ರೀತಿ ನೆನಪಾಗಿ ನಗು ಬಂದು ತಕ್ಷಣ ಅದನ್ನು ತಡೆದುಕೊಂಡು ಸುಮ್ಮನೆ ಇದ್ದಳು. ಸಂಜಯ್ ಮುಂದುವರಿಸಿದ. ಅದು ನಾನು ಈಗಷ್ಟೇ ಬಂದ ಕಾರಣ ಎಲ್ಲರೂ ರಜೆ ಕೇಳಲು ನೆಪ ಮಾಡಿಕೊಂಡು ಬಂದ್ಬಿಡ್ತಾರೆ, ಅದಕ್ಕೆ ನಿಮಗೆ ಹಾಗೆ ಬೈದ್ಬಿಟ್ಟೆ ಎನ್ನುತ್ತಾನೆ. ಆಗ ಸಾಹಿತಿ, ನನ್ನನ್ನು ಬರಲು ಹೇಳಿದ ವಿಷಯ ಎಂದು ಕೇಳುತ್ತಾಳೆ. ಅದು ನಿಮಗೆ ಒಂದು ಫೈಲನ್ನು ರೆಡಿ ಮಾಡಲಿಕ್ಕೆ ಹೇಳಿದ್ನಲ್ಲ, ಅದು ರೆಡಿನಾ ಎಂದು ಕೇಳುತ್ತಾನೆ. ಸಾಹಿತಿ ಆಗ, ರೆಡಿ ಇದೆ ಸರ್, ಈಗಲೇ ತಂದ್ಬಿಡ್ತೀನಿ ಎಂದು ತನ್ನ ಟೇಬಲ್ ಕಡೆಗೆ ಬರುತ್ತಾಳೆ. ಅವಳು ಬರುವುದನ್ನೇ ಕಾಯುತ್ತಿದ್ದ ವೇದ ಏನು ಎಂಬುವಂತೆ ಕಣ್ಸನ್ನೆ ಮಾಡುತ್ತಾಳೆ. ಅದಕ್ಕೆ ಸಾಹಿತಿ, ಇನ್ನೊಂದು 10 ನಿಮಿಷ ಈ ಫೈಲ್ ಕೊಟ್ಟು ಬರ್ತೀನಿ ಅಷ್ಟೇ ಎಂದು ಹೇಳಿ ಮತ್ತೆ ಸಂಜಯ್ನ ಕ್ಯಾಬಿನ್ಗೆ ಹೋಗ್ತಾಳೆ. ಫೈಲನ್ನು ನೋಡುತ್ತಾ, 1 ನಿಮಿಷ, ಎಲ್ಲೆಲ್ಲಿ ಚೇಂಜ್ ಮಾಡಬೇಕು ಎಂದು ಹೇಳ್ಬಿಡ್ತೀನಿ ಎಂದು ಫೈಲ್ ನೋಡುತ್ತಿದ್ದಾಗ ಅಲ್ಲಲ್ಲಿ ಒದ್ದೆಯಾಗಿದ್ದನ್ನು ನೋಡಿ ಆಶ್ಚರ್ಯ ಪಡುತ್ತಾ ಸಾಹಿತಿ ಕಡೆ ನೋಡಿ, ಏನ್ರಿ ಇದು, ಫೈಲ್ ರೆಡಿ ಮಾಡಿ ಅಂದ್ರೆ ನೀರಾಕಿ ಅದನ್ನೆಲ್ಲ ಹಾಳು ಮಾಡಿದ್ದೀರಲ್ಲ, ಯಾರೇ ನಿಮಗೆ ಕೆಲಸ ಹೇಳ್ಕೊಟ್ಟಿದ್ದು? ಅಷ್ಟು ಜವಾಬ್ದಾರಿ ಬೇಡ್ವಾ? ಈಗ ಈ ಫೈಲ್ನ ನಾನು ಕಂಪನಿಯವರಿಗೆ ಹೇಗೆ ಕಳುಹಿಸಲಿ ಎಂದು ಫೈಲನ್ನು ಸಾಹಿತಿ ಮುಂದೆ ಬಿಸಾಕಿ ಕೂಗಿದ. ಸಾಹಿತಿ ಕಣ್ಣೀರು ಅದರ ಮೇಲೆ ಬಿದ್ದು ಇನ್ನಷ್ಟು ಒದ್ದೆ ಆಯಿತು ಆ ಫೈಲ್. ಸಂಜಯ್ ಇದನ್ನು ಅರಿತು ಮತ್ತೆ, I am really sorry, ನೀವು ತುಂಬ ಸೆನ್ಸಿಟಿವ್ ಅನ್ಸುತ್ತೆ ಎಂದನು.
ಆಗ ಸಾಹಿತಿ ತಲೆ ಎತ್ತಿ, ಸೆನ್ಸಿಟಿವ್ ಅಲ್ಲ, ಕಾರಣವಿಲ್ಲದೆ ಬೈದರೆ ಅದನ್ನೆಲ್ಲ ಕೇಳಿಸಿಕೊಂಡು ಸುಮ್ಮನಿರುವುದಕ್ಕೆ ನನಗೆ ಬರುವುದಿಲ್ಲ. ನೀವು ಹಣ ಇರುವವರೆಲ್ಲ ಇಷ್ಟೇ ಅನಿಸುತ್ತೆ, ಕಾರಣವಿಲ್ಲದೆ ಹಂಗಿಸುವುದು ಎಂದು ಸಾಹಿತಿ ತಲೆ ಎತ್ತಿದಳು. ಸಂಜಯ್ ಅವಳನ್ನೇ ನೋಡುತ್ತಿದ್ದ. ಸಾಹಿತಿಗೆ ಅಯ್ಯೋ, ನಾನ್ಯಾಕೆ ಇಷ್ಟೊಂದು ಅಪ್ಸೆಟ್ ಆದೆ ಎಂದೆನಿಸಿ ಕಣ್ಣೀರು ಒರೆಸಿಕೊಂಡು, ಸಾರಿ ಸರ್, ಆ ಫೈಲಲ್ಲಿ ಏನೇನು ಚೇಂಜ್ ಮಾಡಬೇಕೆಂದು ತಿಳಿಸಿ, ಆಫೀಸ್ ಟೈಮ್ ಆಗ್ತಾ ಬಂತು, ನಾನು ಹೊರಡಬೇಕು ಎಂದಾಗ ಏನೋ ಯೋಚಿಸುತ್ತಿದ್ದ Sanjay, I am out of my mood, ನೀವಿನ್ನು ಹೊರಡಿ, ಇದನ್ನು ನಾಳೆ ನೋಡೋಣ ಎಂದೆನು. ಸಾಹಿತಿ ಏನೂ ಹೆಚ್ಚಿಗೆ ಮಾತನಾಡದೆ, ನಿಮಗೆ ನನ್ನಿಂದ ಏನಾದರೂ ಬೇಸರವಾಗಿದ್ದರೆ ಕ್ಷಮಿಸಿ ಎಂದು ಹೇಳಿ ಅಲ್ಲಿಂದ ಹೊರನಡೆದಳು. ಸಾಹಿತಿಗಾಗಿಯೇ ಕಾಯುತ್ತಿದ್ದ ವೇದ ಅವಳು ಬಂದೊಡನೆ, ಏನಾಯಿತು ಸಾಹಿತಿ ಎಂದು ಕುತೂಹಲದಿಂದ ಕೇಳಿದಳು. ಏನಿಲ್ಲ ಕಣೆ, ಈ ಫೈಲಲ್ಲಿ ಚೇಂಜಸ್ ಹೇಳಿದ್ದಾರೆ ಅಷ್ಟೇ ಎಂದು ಮಾತು ಮರೆಸಿ, ನಡಿ ಮನೆಯ ಕಡೆಗೆ ಹೋಗೋಣ ಎಂದು ಅವಳ ಬ್ಯಾಗನ್ನು ಎತ್ತಿಕೊಂಡು ಹೊರಟಳು. ಸಾಹಿತಿ ಮತ್ತೆ ವೇದ ಇಬ್ಬರು ಹೋಟೆಲ್ಗೆ ಕಾಫಿ ಕುಡಿಯಲು ಬಂದರು. ವೇದ ಅಷ್ಟು ಮಾತಾಡುತ್ತಿದ್ದರೂ ಸಾಹಿತಿ ಸುಮ್ಮನಿರುವುದು ನೋಡಿ ಅವಳಿಗೆ ಅನುಮಾನ ಬಂದು, ಸಾಹಿತಿ, ಸಂಜಯ್ ಸರ್ ಕ್ಯಾಬಿನೊಳಗೆ ಏನಾಯಿತು ನಿಜ ಹೇಳು, ನಿನ್ನ ಮುಖ ನೋಡಿದರೆ ನೀನು ಈಗಲೂ ಅತ್ತಂತೆ ಅನಿಸುತ್ತಿದೆ ನನಗೆ ಎಂದು ಕೇಳಿದಾಗ ಸಾಹಿತಿ ಎಲ್ಲ ವಿಷಯವನ್ನು ಹೇಳಿದಳು. ಅದನ್ನು ಕೇಳಿ ವೇದ, ಬುದ್ಧಿ ಇದೆಯಾ ನಿಂಗೆ? ಅಲ್ಲ, ಮಧ್ಯಾಹ್ನ ನಿಂಗೆ ಅಷ್ಟೇ ಹೇಳಿದ್ದೀನಿ, ಆದರೂ ಅಲ್ಲಿ ಈ ಥರ ಮಾತಾಡಿ ಬಂದಿದೆಯಲ್ಲ, ಸ್ವಲ್ಪ ನಿನ್ನ ಭಾವನೆಗಳನ್ನು ತಡೆದು ಹಿಡ್ಕೋಬಾರ್ದಾ? ನೀನು ತುಂಬ ಸೂಕ್ಷ್ಮ, ನಮ್ಮ ಬಾಸ್ ಮೊದಲೇ ಕೋಪಿಷ್ಟ, ಅದೇನು ಮಾಡ್ತಾನೋ, ನಾಳೆ ಹೋಗಿ ಮೊದಲು ಸಾರಿ ಕೇಳು ಎಂದು ಹೇಳುತ್ತಾಳೆ. ಆದರೂ ಸಾಹಿತಿ ಏನೂ ಮಾತಾಡೋದಿಲ್ಲ. ಈ ವಿಚಾರದಲ್ಲಿ ಬೆಳಗ್ಗೆ ಸಾಹಿತಿ ಆಫೀಸಿಗೆ ಲೇಟಾಗಿ ಯಾಕೆ ಬಂದೆ ಅಂತ ಕೇಳೋದನ್ನೇ ಮರೆತು ಬಿಡ್ತಾಳೆ ವೇದ. ಇಬ್ಬರು ಕಾಫಿ ಕುಡಿದು ಮನೆಗೆ ಹೊರಡುತ್ತಾರೆ. ಸಾಹಿತಿ ಆಫೀಸ್ನಲ್ಲೇ ನಡೆದಿದ್ದನ್ನೇ ಯೋಚಿಸುತ್ತಾ ಮನೆಯ ಕಡೆಗೆ ಬರುತ್ತಾಳೆ. ಬಾಗಿಲು ತೆಗೆದು ಹಾಗೆ ಬಂದು ಸೋಫಾ ಮೇಲೆ ಒರಗಿಕೊಳ್ಳುತ್ತಾಳೆ. ಅವಳಿಗರಿವಿಲ್ಲದೆಯೇ ನಿದ್ದೆಗೆ ಜಾರುತ್ತಾಳೆ. ಮತ್ತೆ ಎಚ್ಚರವಾಗೋದು ಅವಳ ಜೀವನದ ಹಳೆಯ ನೆನಪು ಕನಸಿನಲ್ಲಿ ಬಂದು ಕಾಡಿದಾಗ. ಗಾಬರಿಯಾಗಿ ಎದ್ದೇಳುತ್ತಾಳೆ. ಮನೆಯೆಲ್ಲ ಕತ್ತಲೆ. ನಿಧಾನವಾಗಿ ಎದ್ದು ಲೈಟ್ ಹಾಕುತ್ತಾಳೆ. ಹಾಗೆಯೇ ಅದೇ ಕನಸಿನ ಬಗ್ಗೆ ಯೋಚಿಸುತ್ತಾ ಬಂದು ಸೋಫಾದ ಮೇಲೆ ಕೂರುತ್ತಾಳೆ. ನನ್ನ ಜೀವನದಲ್ಲಿ ನಾನು ಮಾಡಿದ ದೊಡ್ಡ ತಪ್ಪೆಂದರೆ ಇದೆ. ತಪ್ಪಲ್ಲ, ಮಹಾ ಅಪರಾಧ. ನನ್ನ ಬುದ್ಧಿಗೆ ಮಂಕು ಕವಿದಿತ್ತು ಅನಿಸುತ್ತೆ. ಛೇ, ಎಲ್ಲ ಸರಿ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು. ಬಡತನದ ಬೇಗೆ ನನ್ನ ಕೈಯಿಂದ ಆ ತಪ್ಪು ಮಾಡಿಸಿಬಿಡ್ತು. ಆಗಿದ್ದನ್ನೇ ನೆನೆಸಿಕೊಂಡು ಎಷ್ಟು ಅಂತ ಯೋಚಿಸೋದು. ಇದರಿಂದ ಆಚೆ ಬರಬೇಕು. ನಾನು ಮರೆಯಬೇಕೆಂದರೂ ಅವನು ಬಿಡ್ತಿಲ್ವಲ್ಲ.
ಎಲ್ಲ ನನ್ನ ಕರ್ಮ, ನನ್ನ ಬದುಕನ್ನೇ ನಾಶ ಮಾಡಿದ. ಹೀಗೆ ಯೋಚನೆಯಲ್ಲೇ ಮುಳುಗಿದ್ದ ಸಾಹಿತಿ ಅವಳ ಗರಿವಿಲ್ಲದೆಯೇ ನಿದ್ದೆಗೆ ಜಾರುತ್ತಾಳೆ. ಹೋ, ಸಮಯ ಆಗ್ಲೇ 7 ಆಗಿದೆ, ಬೇಗ ರೆಡಿ ಆಗ್ಬೇಕು ಎಂದು ಸಾಹಿತಿ ಎದ್ದು ರೆಡಿಯಾಗಲು ಹೋದಳು. ಸ್ನಾನ ತಿಂಡಿಯೆಲ್ಲ ಮುಗಿಸಿ ಮನೆಯ ಬೀಗ ಹಾಕೋ ಅಷ್ಟರಲ್ಲಿ ವೇದಾಳ ಫೋನ್ ಬಂತು. ಸಾಹಿತಿ, ಇನ್ನೂ ಮನೆಯಲ್ಲೇ ಇದ್ದೀಯಾ ಎಂದು ಕೇಳುತ್ತಾಳೆ. ಸಾಹಿತಿ ಗೇಟ್ ಹಾಕುತ್ತಾ, ಇನ್ನೇನು ಹೊರಟೆ ಕಣೆ ಎಂದಾಗ ವೇದ, ಹಾಗಾದರೆ ಇರೋ, ನಿಮ್ಮ ಮನೆಯ ಹತ್ರನೇ ಇದ್ದೀನಿ, ಆಟೋಲಿ ಬರ್ತಾ ಇದ್ದೀನಿ, ಇಬ್ಬರು ಒಟ್ಟಿಗೆ ಹೋಗೋಣ ಎಂದಾಗ ಸಾಹಿತಿ ಸರಿ ಎಂದು ಫೋನ್ ಇಡುತ್ತಾಳೆ. ಅಷ್ಟರಲ್ಲಿ, ಏನ್ ಮೇಡಮ್ ಅವರು ರೆಡಿಯಾಗಿ ಆಫೀಸ್ಗೆ ಹೋಗ್ತಿದ್ದೀರಾ ಎಂಬ ಧ್ವನಿ ಕೇಳಿ ಸಾಹಿತಿ ತಿರುಗುತ್ತಾಳೆ. ನೀನಾ? ಮತ್ತೆ ನೀನ್ಯಾಕೆ ಇಲ್ಲಿಗೆ ಬಂದೆ ಎಂದು ಕೋಪದಿಂದ ಕೇಳುತ್ತಾಳೆ. ಯಾಕೆ ಚಿನ್ನ, ಬರಬಾರ್ದಾ? ನಿನ್ನ ನೋಡೋಕೆ ಬನ್ನಪ್ಪ ಎಂದು ಆ ವ್ಯಕ್ತಿ ಹೇಳುತ್ತಾನೆ. ಯಾರೋ ಚಿನ್ನ, ಸುಮ್ಮನೆ ಇಲ್ಲಿಂದ ಹೊರಟೋಗೋ, ನಿನ್ನೆ ಅಷ್ಟೇ ಹೇಳಿದ್ದೀನಿ, ಆದ್ರೂ ನಿಂಗೆ ಅರ್ಥ ಆಗಿಲ್ವಾ? ಎಲ್ಲೋದ್ರೂ ಅಲ್ಲಿಗೆ ಬಂದು ಕಾಟ ಕೊಡ್ತೀಯಲ್ಲ, ನಿಂಗೆ ನಾಚಿಕೆ ಆಗಲ್ವಾ ಎಂದು ಸಾಹಿತಿ ಮುಖ ಕಿವುಚುತ್ತಾಳೆ. ನಾನು ಯಾವಾಗ ಕಾಟ ಕೊಟ್ಟೆ? ಈ ಹಿಂದೆ ನನ್ನ ಜೊತೆ ಓಡಾಡ್ಬೇಕಾದ್ರೆ ಚೆನ್ನಾಗಿತ್ತಲ್ವಾ, ಇವಾಗ ನಾನು ಬೇಡವಾದ್ನಾ ಎಂದು ಅವನು ಹೇಳಿದಾಗ ಸಾಹಿತಿ ಕೋಪಗೊಂಡು, ನೋಡ್ ನವನೀತ್, ಅದೆಲ್ಲ ಹಳೆ ಕತೆ, ಆಗ ನೀನು ಇಷ್ಟು ನೀಚ ಅಂತ ನನಗೆ ತಿಳಿದಿರ್ಲಿಲ್ಲ. ಗೊತ್ತಿದ್ದರೆ ನಾನು ಯಾಕೆ ಹಾಗೆ ಮಾಡ್ತಿದ್ದೆ? ದಯವಿಟ್ಟು ನನ್ನ ಹಿಂದೆ ಬರಬೇಡ, ಪ್ಲೀಸ್ ಹೊರಟೋಗು ಎಂದು ಬೇಡುತ್ತಾಳೆ. ಆದರೆ ಅವನು, ಅದು ಹೇಗೆ ಹೋಗೋಕ್ಕಾಗುತ್ತೆ ಸಾಹಿತಿ? ನೀನು ನನ್ನನ್ನು ಮರೆತಿರಬಹುದು, ಆದರೆ ನನ್ನ ಕೈಲಿ ನಿನ್ನನ್ನು ಮರೆಯೋಕೆ ಆಗುತ್ತಿಲ್ಲ. I still love you Sahithi, please ನನ್ನ ಮಾತು ಕೇಳು. ನೀನು ಒಪ್ಪಿದರೆ ಇವಾಗ್ಲೂ ನಾವು ಸಂತೋಷವಾಗಿ ಇರಬಹುದು ಎಂದು ಅವಳ ಕೈ ಹಿಡಿದುಕೊಳ್ಳುತ್ತಾನೆ. ಸಾಹಿತಿ ಗಾಬರಿಯಾಗಿ, ಬಿಡು ನನ್ನ ಕೈ ಎಂದು ಕೂಗುತ್ತಾಳೆ. ನೀನೇನೇ ಅನ್ನು ಸಾಹಿತಿ, ನೀನು ಒಪ್ಪಿಕೊಳ್ಳೋವರೆಗೂ ನಾನು ಹೋಗಲ್ಲ ಎಂದು ಅವನು ಹೇಳುತ್ತಾನೆ. ಅಷ್ಟರಲ್ಲಿ ವೇದ ಅಲ್ಲಿಗೆ ಬರುತ್ತಾಳೆ. ಅವಳ ಜೊತೆ ಆಟೋದವನು ಇದ್ದದ್ದನ್ನು ನೋಡಿ ನವನೀತ್ ಸಾಹಿತಿ ಕಡೆ ನೋಡಿ, ಇವತ್ತು ಹೋಗ್ತೀನಿ, ಆದರೆ ನಿನ್ನ ಮಾತ್ರ ಬಿಡೋದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ವೇದ ಅಳುತ್ತಿದ್ದ ಸಾಹಿತಿ ಕಡೆ ನೋಡಿ, ಅಳ್ಬೇಡ ಸಾಹಿತಿ, ಸುಮ್ಮನಿರೋ, ನಾನು ನಿನಗೆ ಎಷ್ಟು ಸರ್ತಿ ಹೇಳಿದ್ದೀನಿ ಆ ಪಾಪಿ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡು ಅಂತ, ಆಗ ಅವನಿಗೆ ಬುದ್ಧಿ ಬರುತ್ತೆ ಎಂದಾಗ ಸಾಹಿತಿ ಅಳುತ್ತಲೇ, ಸುಮ್ಮನೆ ಯಾಕವೆಲ್ಲ ಇಲ್ಲದ ತೊಂದರೆ, ಇವಾಗಿರೋ ತೊಂದರೆಯೇ ಸಾಕು, ನಂಗಂತೂ ಸಾಕಾಗಿ ಹೋಗಿದೆ, ನಾನು ಮಾಡಿದ ಒಂದು ತಪ್ಪಿನಿಂದ ಈಗಲೂ ಶಿಕ್ಷೆ ಅನುಭವಿಸುತ್ತಿದ್ದೀನಿ ಎಂದು ಹೇಳುತ್ತಾಳೆ. ವೇದ ಸಾಹಿತಿ ಅಳುತ್ತಿದ್ದನ್ನು ನೋಡಿ ಇನ್ನೂ ಇದನ್ನು ಮುಂದುವರಿಸುವುದು ಬೇಡ ಎಂದುಕೊಂಡು ಅವಳನ್ನು ಕರೆದುಕೊಂಡು ಆಟೋ ಹತ್ತುತ್ತಾಳೆ. ಮನಸ್ಸಿನಲ್ಲಿಯೇ, ಹೋ, ಬಹುಶಃ ನಿನ್ನೆಯೂ ಇದೇ ಕಾರಣಕ್ಕೆ ಇವಳು ಲೇಟಾಗಿ ಬಂದ್ಲು ಅನ್ಸುತ್ತೆ, ಈ ವಿಚಾರವಾಗಿ ಆಮೇಲೆ ಇವಳ ಹತ್ರ ಮಾತಾಡಬೇಕು ಎಂದುಕೊಂಡು ಸುಮ್ಮನಾಗುತ್ತಾಳೆ. ಇಬ್ಬರು ಆಫೀಸ್ಗೆ ಬಂದು ಅವರ ಕೆಲಸ ಪ್ರಾರಂಭಿಸುತ್ತಾರೆ.
ನಿನ್ನೆ ನಡೆದ ಘಟನೆ ನೆನೆಸಿಕೊಂಡು ಸಾಹಿತಿ ಇವತ್ತು ನನ್ನನ್ನು ಡಿಸ್ಮಿಸ್ ಮಾಡಿದರೂ ಮಾಡಬಹುದು ಎಂದುಕೊಂಡು ಸ್ವಲ್ಪ ಗಾಬರಿಯಲ್ಲೇ ಕೆಲಸ ಮುಂದುವರಿಸುತ್ತಿದ್ದಳು. ಆದರೆ ಅವಳು ಅಂದುಕೊಂಡ ಹಾಗೆ ಏನೂ ಆಗಲಿಲ್ಲ. ಹೀಗೆ 2 ದಿನ ಕಳೆಯಿತು. ಸಂಜಯ್ 2 ದಿನದಿಂದ ಆಫೀಸ್ಗೆ ಬಂದಿರಲಿಲ್ಲ. ಆದ್ದರಿಂದ ಸಾಹಿತಿಗೆ ಹೆಚ್ಚಾಗಿ ಕೆಲಸವೇನೂ ಇರಲಿಲ್ಲ. ಅವಳು ವೇದಾಳ ಕಡೆ ತಿರುಗಿ, ವೇದ, ಬಾಸ್ ಯಾಕೆ 2 ದಿನದಿಂದ ಆಫೀಸ್ಗೆ ಬರುತ್ತಿಲ್ಲ? ಮತ್ತೆ ಟ್ರಿಪ್ ಅಂತ ಹೊರಟರಾ ಹೇಗೆ ಎಂದು ಕೇಳುತ್ತಾಳೆ. ಆಗ ವೇದ, ಏನಿವತ್ತು ಮೇಡಮ್ ಬಾಸ್ ಬಗ್ಗೆ ವಿಚಾರಿಸ್ತಿರೋದು? ನಿಮ್ಮ ಬಾಸನ್ನು ಮಿಸ್ ಮಾಡ್ಕೋತಿದ್ದೀರಾ ಎಂದು ಕೇಳುತ್ತಾಳೆ. ಹಾಗೇನೂ ಇಲ್ಲ ವೇದ, ಸುಮ್ಮನೆ ಕೇಳಿದೆ ಅಷ್ಟೇ ಎಂದಾಗ ವೇದ, ನಿಂಗೆ ವಿಷಯ ಗೊತ್ತಿಲ್ಲ ಅಲ್ವಾ? ನಾಡಿದ್ದು ಬಾಸ್ ಮಗಳು ಸಾತ್ವಿಕ ಹುಟ್ಟಿದ ದಿನ. ಪ್ರತಿ ವರ್ಷ ಅವಳ ಬರ್ತ್ಡೇ ಬಂದರೆ ಸಾಕು, 3 ದಿನದ ಮುಂಚೆಯೇ ತಯಾರಿ ನಡೆಸಲು ಶುರು ಮಾಡುತ್ತಾರೆ. ಇದಕ್ಕೆ ಆಫೀಸಿನ ಸ್ಟಾಫ್ ಎಲ್ಲರನ್ನೂ ಕರೆಯುತ್ತಾರೆ. ಹೇಗಿರುತ್ತೆ ಗೊತ್ತಾ ಸಾಹಿತಿ ಅರೇಂಜ್ಮೆಂಟ್ಸ್? ಅಬ್ಬಾ, ನೋಡೋಕೆ 2 ಕಣ್ಣು ಸಾಲದು ಎಂದು ಹೇಳುತ್ತಾಳೆ. ಆಗ ಸಾಹಿತಿ ಕುಹಕನಗೆ ಬೀರುತ್ತಾ, ಹೋ, ಶ್ರೀಮಂತರು ಎಂದು ತೋರಿಸಿಕೊಳ್ಳೋಕೆ ಇದನ್ನೆಲ್ಲ ಮಾಡ್ತಾರೆ ಅನ್ಸುತ್ತೆ ಅಲ್ವಾ ಎಂದು ವ್ಯಂಗ್ಯವಾಗಿ ನುಡಿಯುತ್ತಾಳೆ. ಆಗ ವೇದ, ಹಾಗೇನೂ ಇಲ್ವೇ, ಬಾಸ್ ಎಲ್ಲರ ಜೊತೆ ಸ್ನೇಹಿತರ ಹಾಗೆ ಖುಷಿಯಿಂದ ಮಾತಾಡುತ್ತಾರೆ ಗೊತ್ತಾ? ನಾವು ಸ್ಟಾಫ್ ಎಲ್ಲ ಸೇರಿ ದುಡ್ಡು ಹಾಕಿ ಅವರ ಮಗಳಿಗೆ ಗಿಫ್ಟ್ ಕೊಡ್ತೀವಿ ಎಂದು ನಗುತ್ತಾಳೆ. ಅದಕ್ಕೆ ಸಾಹಿತಿ, ನೀನ್ ಯಾವಾಗ ಬಾಸ್ ಪಾರ್ಟಿ ಸೇರ್ಕೊಂಡೆ ಎಂದು ರೇಗಿಸಿದಾಗ ವೇದ ನಕ್ಕು ಸುಮ್ಮನಾಗುತ್ತಾಳೆ. ಅಷ್ಟರಲ್ಲಿ ಅಟೆಂಡರ್ ರಾಮಪ್ಪ ಬ್ಯಾಗ್ ಹಿಡಿದುಕೊಂಡು ಇವರ ಬಳಿಯೇ ಬರುತ್ತಾರೆ. ಆಗ ಸಾಹಿತಿ, ಹೋ ರಾಮಪ್ಪ, ತಗೊಳ್ಳಿ 200 ರೂಪಾಯಿ ನನ್ನ ಕಡೆಯಿಂದ ಬಾಸ್ ಮಗಳ ಬರ್ತ್ಡೇಗೆ ಎಂದು ಕೊಡುತ್ತಾಳೆ. ವೇದ ಸಹ ಕೊಡುತ್ತಾಳೆ. ರಾಮಪ್ಪ ದುಡ್ಡನ್ನು ತೆಗೆದುಕೊಂಡು ಬ್ಯಾಗಿನಿಂದ ಇನ್ವಿಟೇಷನ್ ತೆಗೆದು ಇಬ್ಬರಿಗೂ ಕೊಡುತ್ತಾ, ನೋಡಿ, ನಾಡಿದ್ದು ಸಂಜೆ 6ಗೆ ಬಾಸ್ ಮಗಳು ಬರ್ತ್ಡೇ ಪಾರ್ಟಿ. ಬಾಸ್ ಸ್ವತಃ ಬಂದು ಕರೆಯಬೇಕಿತ್ತು, ಆದರೆ ಅವರಿಗೆ ಕೆಲಸ ಇದ್ದ ಕಾರಣ ನನ್ನನ್ನ ಕಳುಹಿಸಿದ್ರು. ತಪ್ಪದೇ ಬರಬೇಕು ಎಂದು ಹೇಳಿದ್ದಾರೆ, ಬನ್ನಿ ಮಿಸ್ ಮಾಡಬೇಡಿ ಎಂದು ಹೇಳಿ ಮುಂದೆ ಹೋಗುತ್ತಾರೆ. ನೀನು ಹೋಗಿ ಬಾ ವೇದ, ನಾನಂತೂ ಬರೋದಿಲ್ಲ ಎಂದು ಸಾಹಿತಿ ಹೇಳಿದಾಗ ವೇದ, ನಾನು ಇಷ್ಟು ಹೇಳಿದ ಮೇಲೂ ನೀನು ಹೀಗೆ ಅಂದರೆ ನಿನ್ನಿಷ್ಟ ಸಾಹಿತಿ, ನಾನೇನು ಮಾತಾಡಲ್ಲ ಎಂದು ಹೇಳಿ ಸುಮ್ಮನಾಗುತ್ತಾಳೆ. ಬಾಸ್ ಮಗಳ ಬರ್ತ್ಡೇ ಮಾರನೇ ದಿನ ಸಾಹಿತಿ, ಇವತ್ತು ಬಹುಶಃ ನನ್ನನ್ನು ಕರೆದು ಆ ಮನುಷ್ಯ ಬೈಯಬಹುದು ಎಂದು ಅಂದುಕೊಂಡೇ ಆಫೀಸ್ಗೆ ಬಂದಳು. ಅಂದುಕೊಂಡಂತೆಯೇ ಸಂಜಯ್ ಅವಳನ್ನು ಅವನ ಕ್ಯಾಬಿನ್ಗೆ ಕರೆದ. ನನಗೆ ಏನೇನು ಅನ್ನಬಹುದು ಎಂದೆಲ್ಲ ಯೋಚಿಸುತ್ತಾ ಹೋದಳು. ಯಾಕೋ ಏನೋ ಸಂಜಯ್ನ ಮುಖ ನೋಡುವ ಧೈರ್ಯವಾಗಲಿಲ್ಲ. ಅವಳ ಮುಂದೆ ಫೈಲಿಟ್ಟು ಮಾಡಬೇಕಾದ ಕೆಲಸವನ್ನೆಲ್ಲ ಹೇಳುತ್ತಿದ್ದ. ಸಾಹಿತಿ ಎಲ್ಲವನ್ನೂ ನೋಟ್ ಮಾಡಿಕೊಳ್ಳುತ್ತಿದ್ದಳು. ಎಲ್ಲವನ್ನೂ ಹೇಳಿ, ಇದೆಲ್ಲ ಮುಗಿಸಿ ಸಂಜೆ ಒಳಗೆ ನನಗೆ ಕೊಡಬೇಕು ಎಂದು ಸಂಜಯ್ ಹೇಳಿದ.
ಆಯ್ತು ಸರ್ ಎಂದು ಸಾಹಿತಿ ಹೊರಟಳು. ಅಷ್ಟರಲ್ಲಿ ಸಂಜಯ್ ಒಂದು ನಿಮಿಷ ಎನ್ನುತ್ತಾ ತನ್ನ ಟೇಬಲ್ ಡ್ರಾಯರ್ ಇಂದ ಒಂದು ಕವರನ್ನು ತೆಗೆದು ತಗೊಳ್ಳಿ ಎಂದು ಸಾಹಿತಿ ಕೈಗೆ ಕೊಡುತ್ತಾನೆ. ಅವಳು ಅದನ್ನು ತೆಗೆದು ನೋಡಿದರೆ ಸಾತ್ವಿಕಾಗೆ ಅವಳೇ ಕಳಿಸಿದ ಬರ್ತ್ಡೇ ಗ್ರೀಟಿಂಗ್ ಮತ್ತೆ 200 ರೂಪಾಯಿ ನೋಟು ನೋಡಿ ಗಾಬರಿಯಾಗುತ್ತದೆ. ಆಗ ಸಂಜಯ್, ನೋಡಿ ಸಾಹಿತಿ, ಸ್ವಾಭಿಮಾನ ಬರೀ ನಿಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದೆ. ಅಪರಿಚಿತರಿಂದ ಗಿಫ್ಟ್ ಆಗಲಿ ಗ್ರೀಟಿಂಗ್ ಆಗಲಿ ತೆಗೆದುಕೊಳ್ಳುವ ಅಭ್ಯಾಸ ನನ್ನ ಮಗಳಿಗಿಲ್ಲ. ನಿಮಗೆ ನನ್ನ ಮೇಲೆ ಕೋಪ ಇದ್ದರೂ ಇರಬಹುದು, ಆದರೆ ಆ ಮಗು ಏನ್ ಮಾಡಿದ್ದು? ಇರ್ಲಿ ಬಿಡಿ, ಈ ವಿಷಯವನ್ನು ಇಲ್ಲಿಗೆ ಬಿಟ್ಬಿಡಿ ಎಂದು ಸಂಜಯ್ ಸಾಹಿತಿಗೆ ಖಾರವಾಗಿ ಹೇಳುತ್ತಾನೆ. ಮತ್ತೆ ಸಂಜಯ್ ಮುಂದುವರಿಸುತ್ತಾನೆ, ನೀವು ಬರಲಿಲ್ಲ ಎಂದು ನಿಮ್ಮ ಮೇಲೆ ಪರ್ಸನಲ್ ಇಂಟ್ರೆಸ್ಟ್ ತೋರಿಸ್ತಾ ಇದ್ದೀನಿ ಅಂತ ಭಾವಿಸಬೇಡಿ. ವರ್ಷಕ್ಕೊಂದು ಸಾರಿ ಆದರೂ ನಮ್ಮ ಆಫೀಸಿನ ಸ್ಟಾಫ್ ಜೊತೆ ಕಾಲ ಕಳೆಯೋಣ ಅಂತ ನನ್ನ ಮಗಳ ಬರ್ತ್ಡೇ ಅರೇಂಜ್ ಮಾಡೋದು. ಆಗ ಸಾಹಿತಿ ತೊದಲುತ್ತಾ, ಅದು ಆಗಲ್ಲ ಸರ್ ಎಂದು ಹೇಳಲು ಹೊರಟಾಗ ಸಂಜಯ್, ಇರಲಿ ಬಿಡಿ, ನಾನು ನಿಮ್ಮಿಂದ ಯಾವ ಕಾರಣ ಕೇಳಿಲ್ಲ ಎಂದು ಸಂಜಯ್ ಹೇಳಿದಾಗ ಅವನ ಕ್ಯಾಬಿನ್ನಿಂದ ಆಚೆ ಬರುತ್ತಾಳೆ. ಕೆಲಸ ಮುಗಿಸಿ ಮನೆಗೆ ಬಂದರೂ ಮನಸ್ಸಿನಲ್ಲಿ ಏನೋ ಬೇಜಾರು ಸಾಹಿತಿಗೆ. ಎಷ್ಟು ಬೇಡವೆಂದರೂ ಘಟನೆಯ ನೆನಪು ಆಗುತ್ತಲೇ ಇತ್ತು. ಹೀಗೆ ಇದ್ದರೆ ಸರಿ ಇರುವುದಿಲ್ಲ ಎಂದುಕೊಂಡು ಅಡುಗೆ ಮನೆಗೆ ಹೋಗಿ ಕಾಫಿ ಬೆರೆಸಿಕೊಂಡು ಟೈಮ್ ನೋಡುತ್ತಾಳೆ. ಅಯ್ಯೋ, ಇನ್ನು 4 ಗಂಟೆ. ಈ ಶನಿವಾರ ಭಾನುವಾರ ಯಾಕಾದರೂ ಬರುತ್ತದೋ? ಶನಿವಾರ ಬೇರೆ ಆಫೀಸು ಅರ್ಧ ದಿನ. ಆಫೀಸಿಂದ ಬಂದು ಎಷ್ಟು ಹೊತ್ತಾಗಿದೆ ಅಂತ ಅನಿಸ್ತಿದೆ. ಆದರೆ ಟೈಮ್ ನೋಡಿದರೆ ಇನ್ನು 4 ಗಂಟೆ ಎಂದು ಗೊಣಗುತ್ತಾ ಏನೋ ಹೊಳೆದಂತೆ ಎದ್ದು ಮುಖ ತೊಳೆದು ರೆಡಿಯಾಗಿ ಮನೆಯಿಂದ ಆಚೆ ಹೊರಟಳು. ಆಟೋ ಹಿಡಿದು ಅಡ್ರೆಸ್ ಹೇಳಿ ಹೊರಟಳು. ಮನಸ್ಸಿನಲ್ಲಿ ಗೊಂದಲ, ನಾನು ಮಾಡುತ್ತಿರುವುದು ಸರಿಯೋ ತಪ್ಪೋ? ಹೀಗೆ ಯೋಚಿಸುತ್ತಾ ಇದ್ದವಳಿಗೆ ಆಟೋ ಅವಳು ಹೇಳಿದ ಅಡ್ರೆಸ್ ಬಂದು ನಿಂತಾಗಲೇ ಅವಳಿಗೆ ಅರಿವಾಗಿದ್ದು ಅವಳು ಹೇಳಿದ ಜಾಗ ಬಂತು ಎಂದು. ಆಟೋಯಿಂದ ಇಳಿದು ದುಡ್ಡು ಕೊಟ್ಟು ಅವಳು ನಿಂತಿದ್ದ ಮನೆಯನ್ನು ನೋಡಿದಳು. ದೊಡ್ಡ ಬಂಗಲೆ, 2 ಅಂತಸ್ತಿನದು. ಮನೆಯನ್ನೇ ನೋಡುತ್ತಾ ನಿಂತಿದ್ದವಳನ್ನು ಕಂಡ ವಾಚ್ಮನ್ ಅವಳನ್ನೇ ನೋಡುತ್ತಾ, ಮೇಡಮ್ ಯಾರು ಬೇಕಿತ್ತು ಎಂದು ಕೇಳುತ್ತಾನೆ. ಅದಕ್ಕೆ ಸಾಹಿತಿ, ಸಂಜಯ್ ಸರ್ ಮನೆಯಲ್ಲಿ ಇದ್ದಾರಾ ಎಂದು ಕೇಳುತ್ತಾಳೆ. ಅಷ್ಟರಲ್ಲಿ ಗೇಟೊಳಗಿಂದ ಅರೆ ಸಾಹಿತಿ ಎಂದು ಸಂಜಯ್ ಹೊರಬರುತ್ತಾನೆ. ಬನ್ನಿ ಒಳಗೆ ಎಂದು ಸಂಜಯ್ ಒಳಕರೆಯುತ್ತಾನೆ. ಸಾಹಿತಿ ಮನಸ್ಸಿನಲ್ಲಿಯೇ ಹೀಗೆ ಸಡನ್ನಾಗಿ ಹೇಳದೆ ಕೇಳದೆ ಬಂದ್ಬಿಟ್ಟೆ, ನಾನು ಮಾಡಿದ್ದು ಸರಿನಾ ಎಂದು ಯೋಚಿಸುತ್ತಲೇ ನಿಧಾನಕ್ಕೆ ಬರುತ್ತಾಳೆ. ಮನೆಯೊಳಗೆ ಕರೆದುಕೊಂಡು ಹೋಗಿ ಸಂಜಯ್ ಸಾಹಿತಿಗೆ ಕುಳಿತುಕೊಳ್ಳಿ ಎಂದು ಹೇಳುತ್ತಾ ಡ್ರೈವರನ್ನು ಕರೆಯುತ್ತಾನೆ.
ಶಾಂತಪ್ಪ ಎಂದು. ಡ್ರೈವರ್ ಬಂದ ತಕ್ಷಣ, ಶಾಂತಪ್ಪ ಹೋಗಿ ಸಾತ್ವಿಕಾನ ಪೇಂಟಿಂಗ್ ಕ್ಲಾಸಿಂದ ವಾಪಸ್ ಕರ್ಕೊಂಬ ಎಂದು ಕಾರ್ ಕೀನ ಅವರಿಗೆ ಕೊಡುತ್ತಾನೆ. ಆಮೇಲೆ ಸಾಹಿತಿಯ ಕಡೆ ನೋಡುತ್ತಾ, ಸಾತ್ವಿಕಾಳನ್ನು ತನ್ನ ಪೇಂಟಿಂಗ್ ಕ್ಲಾಸಿಂದ ಕರೆದುಕೊಂಡು ಬರೋಣ ಅಂತ ಹೊರಟಿದ್ದೆ. ಅಪರೂಪಕ್ಕೆ ಮನೆಯಲ್ಲಿ ಇದ್ದೆ, ಅದಕ್ಕೆ ಅವಳಿಗೆ ಪೇಂಟಿಂಗ್ ಅಂದರೆ ಬಹಳ ಪ್ರೀತಿ ಎಂದು ಹೇಳಿ ನಗುತ್ತಾನೆ. ಆಗ ಸಾಹಿತಿ, ಅಯ್ಯೋ ನಾನು ಬಂದಿದ್ದು ನಿಮಗೆ ತೊಂದರೆ ಆಯ್ತೇನೋ, ಕ್ಷಮಿಸಿ ಸರ್ ಎಂದು ಕೇಳುತ್ತಾಳೆ. ಅದಕ್ಕೆ ಸಂಜಯ್, ಅಯ್ಯೋ ಹಾಗೇನೂ ಇಲ್ಲ ಸಾಹಿತಿ, ಡ್ರೈವರ್ ಹೋಗಿದ್ದಾರಲ್ಲ, ಇನ್ನೇನು 5 ನಿಮಿಷ ಬಂದ್ಬಿಡ್ತಾಳೆ ಎನ್ನುತ್ತಾನೆ. ಸಂಜಯ್ ಕೆಲಸದವಳನ್ನು ಕರೆದು 2 ಕಪ್ ಕಾಫಿ ಮಾಡುವಂತೆ ಹೇಳುತ್ತಾನೆ. ಇಬ್ಬರು ಕಾಫಿ ಕುಡಿಯುತ್ತಿದ್ದಾಗ ಅಪ್ಪ ಎಂದು ಪುಟ್ಟ ಹುಡುಗಿಯ ಧ್ವನಿ ಕೇಳಿ ಸಾಹಿತಿ ಹಿಂದೆ ತಿರುಗಿ ನೋಡುತ್ತಾಳೆ. ಆ ಪುಟ್ಟ ಹುಡುಗಿ ಓಡಿ ಬಂದು ಸಂಜಯ್ಯನ್ನು ಅಪ್ಪಿಕೊಳ್ಳುತ್ತಾಳೆ. ಎಷ್ಟು ಮುದ್ದಾದ ಮಗು, ಸುಮಾರು 4-5 ವರ್ಷ ಇರಬಹುದು. ನೋಡೋಕೆ ಸರ್ ಥರ ಇಲ್ಲವೇ ಇಲ್ಲ, ಬಹುಶಃ ಅವರ ಅಮ್ಮನ ತರಹ ಇರಬಹುದು ಎಂದು ಮನಸ್ಸಿನಲ್ಲಿ ಸಾಹಿತಿ ಅಂದುಕೊಂಡಳು. ಅಷ್ಟರಲ್ಲಿ ಸಂಜಯ್ ಸಾಹಿತಿ ಕಡೆ ತಿರುಗಿ, ಇವಳು ನನ್ನ ಮಗಳು ಸಾತ್ವಿಕ ಎಂದು ಹೇಳುತ್ತಾ, ಪುಟ ಅವರಿಗೆ ನಮಸ್ತೆ ಹೇಳು ಎಂದು ಸಾತ್ವಿಕಾಳಿಗೆ ಹೇಳುತ್ತಾನೆ. ಸಾತ್ವಿಕ ತನ್ನ ಪುಟ್ಟ ಕೈಗಳನ್ನು ಜೋಡಿಸುತ್ತಾ ಸಾಹಿತಿ ಕಡೆ ತಿರುಗಿ ನಮಸ್ತೆ ಆಂಟಿ ಎಂದು ನಗುತ್ತಾಳೆ. ಸಾಹಿತಿ ಖುಷಿಯಿಂದ ಅವಳನ್ನು ನೋಡುತ್ತಾ, ಎಷ್ಟನೇ ಕ್ಲಾಸ್ ಪುಟ್ಟ ನೀನು ಎಂದು ಕೇಳುತ್ತಾಳೆ. ಅದಕ್ಕೆ ಅವಳು ಮುಗ್ಧವಾಗಿ, ನಾನೀಗ 3ನೇ ಕ್ಲಾಸ್ ಎನ್ನುತ್ತಾಳೆ. ಅದನ್ನು ಕೇಳಿ ಸಾಹಿತಿ ಆಶ್ಚರ್ಯವಾದಾಗ ಸಂಜಯ್ ನಗುತ್ತಾ, ಅವಳಿಗೆ ಯಾರೋ ನೀನು ಬೇಗ ಓದಿ ಪಾಸ್ ಮಾಡಿದರೆ ಬೇಗ ದೊಡ್ಡೋಳಾಗ್ತೀಯಾ ಅಂತ ಹೇಳಿದ್ದಾರೆ, ಅದಕ್ಕೆ UKGಯಿಂದ ಸೀದಾ 3ನೇ ತರಗತಿ ಅಂತ ಹೇಳ್ತಿದ್ದಾಳೆ. ನಾಳೆ ಕೇಳಿದರೆ 4ನೇ ಕ್ಲಾಸ್ ಅಂತ ಹೇಳಿದರೂ ಹೇಳುತ್ತಾಳೆ ಎನ್ನುತ್ತಾನೆ. ಅದಕ್ಕೆ ಸಾಹಿತಿ ಸಹ ನಗುತ್ತಾಳೆ. ಸಂಜಯ್ ಸಾತ್ವಿಕಾಳಿಗೆ, ಹೋಗು ಪುಟ್ಟ, ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗು, ರಾಧಾ ನಿನಗೆ ಅಂತ ತಿಂಡಿ ಮಾಡಿದ್ದಾರೆ ತಿನ್ನುವಂತೆ ಎಂದು ಹೇಳಿದಾಗ ಸಾತ್ವಿಕ, ಅಪ್ಪ ನೀನು ನನ್ನ ಜೊತೆಯಲ್ಲಿ ಬಾ ಎಂದು ಹಠ ಮಾಡಿದಾಗ ಸಂಜಯ್ ಸಾಹಿತಿ ಕಡೆ ನೋಡುತ್ತಾ, ಇವಳು ಹಿಂಗೆ ನಾನು ಮನೆಯಲ್ಲಿದ್ದರೆ ಸಾಕು, ಎಲ್ಲದಕ್ಕೂ ನಾನೇ ಬೇಕು, 5 ನಿಮಿಷ ಬಂದ್ಬಿಡ್ತೀನಿ ಎಂದು ಸಾತ್ವಿಕಾಳನ್ನು ಎತ್ತಿಕೊಂಡು ಮೇಲೆ ರೂಮಿಗೆ ಹೋಗುತ್ತಾನೆ. ಇಷ್ಟಕ್ಕೂ ಸಾಹಿತಿ ಮಾಡಿದ ತಪ್ಪಾದರೂ ಏನು? ಯಾಕೆ ಅವಳ ಹಿಂದೆ ನವನೀತ್ ಬಿದ್ದಿದ್ದಾನೆ? ಸಾಹಿತಿ ಯಾಕೆ ಸಂಜೆ ಮನೆಗೆ ಬಂದಿದ್ದಾಳೆ? ಸಾತ್ವಿಕಾಳ ಅಮ್ಮ ಯಾಕೆ ಎಲ್ಲೂ ಕಾಣುತ್ತಿಲ್ಲ? ಕಾಯ್ದು ನಿರೀಕ್ಷಿಸಿ. ಭಾಗ 2 ಮುಂದುವರಿಯುತ್ತದೆ. ಭಾಗ 2ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.